ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಪದವಿ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂತಹ ಒಂದು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನ ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಬರೋಣ. ಮುಖ್ಯವಾಗಿ ತಮಗೆಲ್ಲ ಗೊತ್ತಿರುವಂತೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಒಂದು ಪ್ರವೇಶಾತಿ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಇದೆ. ಜೊತೆಗೆ ಹೊಸದಾಗಿ ಆರಂಭವಾದಂತಹ ಪದವಿ ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಿಂದ ಬೋಧನಾ ಕಾರ್ಯಭಾರದಲ್ಲಿ ಏನಾಗಿದೆ ಅಂತಂದರೆ ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಈ ಒಂದು ಹೆಚ್ಚುವರಿಯಾದಂತಹ ಒಂದು ಕಾರ್ಯಭಾರವನ್ನು ನಿರ್ವಹಿಸುವ ಸಲುವಾಗಿ 3508 ಹೊಸದಾಗಿ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು ಅಂಥೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈಗ ಪ್ರಸ್ತುತ ಇರ್ತಕ್ಕಂತಹ ಖಾಲಿ ಹುದ್ದೆಗಳು ಬಂದ್ಬಿಟ್ಟು ಸುಮಾರು 581 ಹುದ್ದೆಗಳು ಆಗಿರ್ತವೆ. ಪ್ರಸ್ತುತ ಖಾಲಿ ಇರ್ತಕ್ಕಂತಹ ಹುದ್ದೆಗಳು 581, ಜೊತೆಗೆ ಅದಕ್ಕೆ 3508 ಹುದ್ದೆಗಳನ್ನು ಹೊಸದಾಗಿ ಸೃಜಿಸಬೇಕು ಅಂಥೇಳಿ ಇಲ್ಲಿ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಒಟ್ಟಾರೆಯಾಗಿ 6441 ಹುದ್ದೆಗಳಲ್ಲಿ ಆಲ್ರೆಡಿ 5860 ಹುದ್ದೆಗಳ ಭರ್ತಿ ಇದೆ. ಖಾಲಿ ಇರ್ತಕ್ಕಂಥದ್ದು ಕೇವಲ 581 ಹುದ್ದೆಗಳು ಮಾತ್ರ ಖಾಲಿ ಇದೆ. ಇವಾಗ ಹೆಚ್ಚುವರಿ ಏನು ಪ್ರವೇಶಾತಿ ಆಗಿರ್ಬೋದು, ಹೊಸದಾಗಿ ಕಾಲೇಜುಗಳು ಆರಂಭ ಆಗಿರೋದ್ರಿಂದ ಅದರ ಜೊತೆಗೆ 3800 ಹೊಸ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆಯು ಕೂಡ ಇಲ್ಲಿ ಇದೆ. ಇಲ್ಲಿ ಸುಮಾರು 13 ವಿಷಯಗಳನ್ನು ನಾವು ಗಮನಿಸ್ಬೋದು. ಸುಮಾರು 13 ವಿಷಯಗಳಲ್ಲಿ ಖಾಲಿ ಇರತಕ್ಕಂತಹ ಒಂದು ಹುದ್ದೆಗಳು 581 ಸ್ನೇಹಿತರೆ. ವಿಷಯವಾರು ನಾವು ನೋಡ್ತಾ ಬಂದಾಗ ಕನ್ನಡ ವಿಷಯದಲ್ಲಿ ಸುಮಾರು 52 ಹುದ್ದೆಗಳು ಪ್ರಸ್ತುತ ಖಾಲಿ ಇದೆ. ಜೊತೆಗೆ 384 ಹೊಸ ಹುದ್ದೆಗಳನ್ನು ಸೃಜಿಸಬೇಕು ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಂಗ್ಲೀಷ್ ಬಂದಾಗ ಸುಮಾರು 82 ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಆ 216 ಹೊಸ ಹುದ್ದೆಗಳು ಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟು ಇತಿಹಾಸ ಬಂದಾಗ ಸುಮಾರು 30 ಹುದ್ದೆಗಳು ಖಾಲಿ ಇದೆ. 216 ಇಲ್ಲಿಯೂ ಕೂಡ ಹೊಸ ಹುದ್ದೆಗಳು ಸೃಷ್ಟಿ ಆಗಬೇಕು. ನೆಕ್ಸ್ಟು ಅರ್ಥಶಾಸ್ತ್ರ ಬಂದಾಗ 46 ಹುದ್ದೆಗಳು, ಅದೇ ರೀತಿ 295 ಹೆಚ್ಚುವರಿ ಒಂದು ಕಾರ್ಯಭಾರವನ್ನು ಭರಿಸೋದಕ್ಕೆ ಬೇಕಾಗಿರ್ತಕ್ಕಂತಹ ಬೋಧಕರು. ನೆಕ್ಸ್ಟು ರಾಜ್ಯಶಾಸ್ತ್ರ ಬಂದಾಗ ಸುಮಾರು 37 ಹುದ್ದೆಗಳು ಖಾಲಿ ಇದೆ. 243 ಹೊಸ ಹೆಚ್ಚುವರಿ ಬೋಧಕರ ಸಂಖ್ಯೆಯಲ್ಲಿ ಬೇಕಾಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಸಮಾಜಶಾಸ್ತ್ರ ಬಂದಾಗ 28 ಖಾಲಿ ಇರತಕ್ಕಂತಹ ಹುದ್ದೆಗಳು. ನೆಕ್ಸ್ಟು 139 ಹುದ್ದೆಗಳನ್ನು ಹೊಸದಾಗಿ ಸೃಜಿಸಬೇಕು ಅಂತೇಳಿ ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟು ವಾಣಿಜ್ಯಶಾಸ್ತ್ರ ಬಂದಾಗ ಇಲ್ಲಿ 90 ಹುದ್ದೆಗಳು ಖಾಲಿ ಇದೆ. ಅದಕ್ಕೆ 1088 ಹುದ್ದೆಗಳು ಇಲ್ಲಿ ಬೇಕಾಗ್ತದೆ. ನೆಕ್ಸ್ಟು ಭೌತಶಾಸ್ತ್ರ ಬಂದಾಗ 32 ಹುದ್ದೆಗಳು, ಅದೇ ರೀತಿ 169 ಹುದ್ದೆಗಳನ್ನ ಹೊಸದಾಗಿ. ನೆಕ್ಸ್ಟು ರಸಾಯನಶಾಸ್ತ್ರ ಬಂದಾಗ 38 ಹುದ್ದೆಗಳು ಖಾಲಿ ಇದೆ ಪ್ರಸ್ತುತ. ಅದಕ್ಕೆ 268 ಹೊಸ ಹುದ್ದೆಗಳು. ನೆಕ್ಸ್ಟು ಸಸ್ಯಶಾಸ್ತ್ರ ಬಂದಾಗ 21 ಹುದ್ದೆಗಳು ಆಲ್ರೆಡಿ ಖಾಲಿ ಇದೆ. 69 ಹೊಸ ಹುದ್ದೆಗಳು ಸೃಜಿಸಬೇಕಾಗಿದೆ.
ಪ್ರಾಣಿಶಾಸ್ತ್ರ ಬಂದಾಗ 6 ಹುದ್ದೆಗಳು ಖಾಲಿ ಇದ್ದಾವೆ ಇವಾಗ. 76 ಹುದ್ದೆಗಳನ್ನು ಹೊಸದಾಗಿ ಸೃಜಿಸಬೇಕು. ನೆಕ್ಸ್ಟು ಗಣಿತಶಾಸ್ತ್ರ ಬಂದಾಗ ಸುಮಾರು 46 ಹುದ್ದೆಗಳು ಖಾಲಿ ಇದೆ. 174 ಹುದ್ದೆಗಳನ್ನು ಹೊಸದಾಗಿ ಸೃಷ್ಟಿ ಮಾಡಬೇಕಾಗಿದೆ. ನೆಕ್ಸ್ಟು ಗಣಕ ವಿಜ್ಞಾನ ಬಂದ್ಬಿಟ್ಟು 73 ಹುದ್ದೆಗಳು ಆಲ್ರೆಡಿ ಖಾಲಿ ಇದೆ. 271 ಹುದ್ದೆಗಳನ್ನ ಹೊಸದಾಗಿ ಇಲ್ಲಿಯೂ ಕೂಡ ಸೃಜಿಸಬೇಕಾಗ್ತದೆ. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಮೇಲ್ಕಂಡ ಅವಶ್ಯ ವಿಷಯಗಳಲ್ಲಿ ಖಾಲಿ ಇರುವಂತಹ 580 ಹುದ್ದೆಗಳನ್ನು ಭರ್ತಿ ಮಾಡಲು ಹಾಗೂ ಹೆಚ್ಚುವರಿ ಅವಶ್ಯವಿರುವ 3508 ಹುದ್ದೆಗಳನ್ನು ಸೃಜಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬಹುದಾಗಿದ್ದು ಆದೇಶವನ್ನು ಕೋರಲಾಗಿದೆ. ಆಲ್ರೆಡಿ ಈ ಒಂದು ಆದೇಶವನ್ನು ಸರ್ಕಾರಕ್ಕೆ ಕೊಡೋದಕ್ಕೆ ಉನ್ನತ ಶಿಕ್ಷಣ ಸಚಿವಾಲಯವು ಕೂಡ ಇವಾಗ ತನ್ನ ಕಾರ್ಯವನ್ನು ಮಾಡ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಮಾನಗಳಲ್ಲಿ ಏನಿಲ್ಲ ಅಂದರೂ ಕೂಡ ಈ 581 ಹುದ್ದೆಗಳನ್ನಾದರೂ ಕೂಡ ಭರ್ತಿ ಮಾಡುವಂತಹ ಸಾಧ್ಯತೆ ಇದೆ. ಈ 581 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅಂತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ ಒಂದು ಅನುಮತಿಯನ್ನು ಕೊಟ್ಟು ಈ ಹುದ್ದೆಗಳನ್ನಾದರೂ ಭರ್ತಿ ಮಾಡುವಂತಹ ಸಾಧ್ಯತೆಗಳು ತುಂಬಾ ಕಾಣ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಅಧ್ಯಯನ ಅಂತಕ್ಕಂಥದ್ದು ಒಂದು ಕಂಟಿನ್ಯೂಸ್ ಆಗಿ ಇರಲಿ ಅಂತ ಹೇಳ್ತಾ, ಇದಿಷ್ಟೇನಪ್ಪ ಅಂತಂದರೆ ಈಗಿರ್ತಕ್ಕಂತಹ ಒಂದು ಮಾಹಿತಿ ಆಗಿರ್ತದೆ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.